ನಿಮಿಷ.
ಆತೆ ಅಂತ ನಾನು ಗೊತ್ತದಲ್ಲ
ಸವನಾಲ್ಗ್ ಒಂಜಿ ಸವನಾಲ್ಗ್ ಬೈದನ ಜೀರು ಬನ್ನಿ ಬೈದನದೆ
ಬರ್ತೇನೆ. ಹಾ
ಅದೇ
ಒಂಜಿ ರೋಡುಗು ಬೈಜಿ ಇಂದು ಪಂಡ ಯಾನು ಎಂಕ ಅವಧಿ ತೆಗೆದು ಒಂಜಿ ನಿಮಿಷ
ಅವು ಮುಲ್ಪದ ಪಂಚಾಯತ್ ಮೆಂಬರ್ ನಕಲ ಕಾರಣ ಪಾತೆರಡು ಯಾನ ಅನ್ಪ ಇಕ್ಕಿಲ್ಲ ಉತ್ತರ ಯಾನ
ಅಂದ್ ಅಂದತ್
ಒಂಜಿ ನಿಮಿಷ
ಅನ್ಪ
ಎಂಕಲ್ ಈರ್ನ ತಪ್ಪು
ಅಣ್ಣ
ಇಕ್ಕಿಲ್ಲ ಸಹಕಾರ ನೀರು ಪೈತದಂತದ್ದು ವಾತೆ ಮಾತ ಅಂದತ್ತ ಅತ್ತ
ಓಲೆಜ್ಜೇನೆ ಏನು ಇನಿ ಮನು ಇನಿ ಮುಟ್ಟೆ ಬಾಯ್ ಬಿಡ್ತೀನಿ ಆಯ್ತು ಸರ್. ಇನಿ ಮುಟ್ಟೆ
ಅಣ್ಣ
ಸರ್ ಅಂದತ್ತ ಪಂಚಾಯತ್ ಹಾಕಲನೇ ಕಾರಣ
ಇನಿ ಮುಟ್ಟೆ ನಿಕ್ಲು
ಒಂಜಿ ನಿಮಿಷ
ಅಂಚನ್ ಯಾನಂಜಿ ಅನ್ಪೆ ಸರ್ ಇನ್ನೊತ್ತ ವಾತೆ ನಾನು ಇತ್ತಲೆ ಕಣ ಎಂಚಿನಂದಲ್ಲ ಮುಲ್ಪ ಮುಲ್ಪ ಒಂಜಿ ಉಲ್ಲೇರು ಸುಮಾಕ್ ಉಲ್ಲೇರು ಬಿಜೆಪಿದ ಮೆಂಬರ್ ಐಕ್ ಸಲ ಅದು ಮಕ್ಕಳು ಪಾಡ್ತೇರೆ ಒಂಜಿ ಒಂಜಿ ಐವತ್ತು ಸಾವಿರದ ಒಂಜಿ ರೋಡ್ ಮಲ್ಪಾದೇರು
ಮಲ್ಪೊಡ್ತೇನೆ ಬಾಕಿ ತಕಲು ಮಂಜೆ ತಗೊಂಡ್ ಬಿಡ್ತೇನೆ. ಇತ್ತ ಲೋಕನ ತನ್ನ ಪಾಪ ಹೊರಾನೆಲ್ಲ ಮನೆಗೆ ಡೋಸಿಂಗ್ ಮಾಡ್ಬೇರೆ ಇನ್ನು ನೆಕ್ ತುಂಬ ಏಲ ಮಾಡ್ತೀವಿ.
ಅಲ್ಲ ಒಂಜಿ ನಿಮಿಷ ಒಂತಿಲ್ಲ ಅಣ್ಣ.
ಮಕ್ಕಳು ಅಂಚತ್ತೆ ಪಾತೇರ
ಇರೇ ಅರ್ಥ ಆಯ್ತು ಸರ್
ಅದೇ ಅಣ್ಣ
ಮೂಲ ಮೂಲ ಮಾಣಿ ಕೆಸರು ಬೋರ್ದಿತ್ತು ನೀರು ಬಾರ್ದಾರೆ ನೀರು ಅಲ್ಲಿ ಜಾಲು ಬಾರ್ದಿದ್ಯಲ್ಲ ಪಕ್ಕಡ ಜನ ಎಂಕ್ಲೆ ಗೊತ್ತುಂಡು ಏರು ಬಂದು ಎಂಕ್ಲು ಫೋನ್ ಅಂತ ಜನ ಬಿಲ್ಕಲದಲ್ಲಿ ಪಾಡೋಡು ಪನ್ನ ಕೀರ್ ಆಯ್ತಾ ಅಂತಾರೆ ಒಂಜಿ ಕೊರ್ರನೆ ಆಪುಜಿ ಅಂತಾರ ಈರ್
ಸರಿಯಲ್ಲ. ಇದೇ ಲೋಕನ ತನ್ನ ಎಂಕಲ ಮುಟ್ಟ ಬರ್ಪೇರು ಡೋಸಿಂಗ್ ಮಲ್ಪರೆ ನೆಕ್ ತುಂಬ ಒಂಜಿ ರೂಪಾಯಿ ಎಂಕಲ ಆ ಸೈಡ್ ಬರ್ತದೆ ಮಲ್ಪರೆ ಆರಲ್ಲ ಆರ ಕೈ ಇರ್ತಾರೆ ಇಂಜಿನ ಪಾಡ್ದು ಮಲ್ಪೇರು ಅವು ಕೆಸರು ಮಲ್ಪ
ಒಂಜಿ ನಿಮಿಷ ಪ್ರಾಬ್ಲಮ್ ಸೊಲ್ಯೂಷನ್ ಅಕ್ಲು ಲಡಾಯಿ ಮಲ್ತೊಂದು ಕುಲ್ಯಾರ ನಮ್ಮ
ಪನ್ಪಂದ್ರೆ ಪಕ್ಕಡೆ ನಿಕ್ಕಲೆ ಏರನ ಮಂಗೆ ಅನ್ಪಾರ ಐಕ್ಲ ಪಂಚಾಯತ್ ಹಾಕ್ಲನೆ ತಪ್ಪು ಆರ ಕೊರ್ಪನ ಆದಿಪ್ಪು ಓಲು ಎಂಕ್ಲು ಕೇಂದ್ರ ಜನ ಎಂಕ್ಲು ಕೇಂದ್ರ ಜನ ಈರತ್ತ ಪಂಚಾಯತ್ ಹಾಕ್ಲೆ ಬಂದೇರು
ಅಂದಂದ ಅವು ಅಂದು ನಮ್ಮ ದಾಲ
ನಮ್ಮ ನಮ್ಮ ಲಡಾಯಿ ಇಂಪಾರ್ಟೆಂಟ್ ಇಂದ ಲಡಾಯಿ ಮಲ್ತೊಂದು ಕುಲ್ಯಾರ
ಏರು ಬಂದಪ್ಪ ಎಂಕ್ಲೆ ಗೊತ್ತುಂಡು. ಹಾ ಇಂದಕ್ಕೊಂಜಿ ಪಾಡ್ರ ಇಂದಕ್ಕೆ ಇಂದಕ್ಕೊಂಜಿ ಪಾಡ್ನಾಗ ಕೇಂದ್ರ ಜನ
ದಾಲ ದಾಲ ತೊಂದರೆ ದಾಲ
ಪಾತೆರ
ಇಂದಕ್ಕೆಲ್ಲ ಕೇಂದಿದೆ ಇಂದಕ್ಕೆಲ್ಲ ಕೇಂದ್ರ ಎಂಕ್ಲು ಇಂದಕ್ಕೆ ಕೇಂದ್ರ ಪಂಚಾಯತ್ ಹಾಕ್ಲು ಮುಲ್ಪ ಒಂದು ಇಲ್ಲೆಂದು ಪಾಡ್ದು
ಏ ಅಣ್ಣ ಏ ಅಣ್ಣ ಇಡಲೆ ಓ ಲೋಕನಾಥಣ್ಣ ಲೋಕನಾಥ ಇಡಲೆ ಅಣ್ಣ
ಪಾಡ್ಯತನ ಬೋರ್ಚ್ ಪಂಡದತ್ತ ಪಾಡನ್ನ ಮುಲ್ಪ
ಪಂಚಾಯತ್ ಹಾಕ್ಲು ಮುಲ್ಪದ ಪಂಚಾಯತ್ ಹಾಕ್ಲು
ಒಂಜಿ ನಿಮಿಷ ಒಂಜಿ ನಿಮಿಷ ನಿಖಲ್
ಇಂದು ಸರಳ ಕೊನತ ಪಾಡ್ಯತನ ಇತ್ತೆ
ಎಂಕಲ್ನ ನಟ
ಒಂಜಿ ನಿಮಿಷ ನಿಖಲ್ ಲಡಾಯಿ ಮಲ್ತೊಂದು ಕುಲ್ವಾರ್ನಾಂಡ ಪ್ರಾಬ್ಲಮ್
ಬೋರ್ಚ್ ಇಂದು ಪಂಡದ ಪಾಡನ್ನ ಬೆಂಡ ರೋಡ್ ಬೇತೆ ಆಪುನು ಅಂದ್
ಅಂತ ವಿಷಯ ಪನ್ನ
ಸೊಲ್ಯೂಷನ್
ಇರೆ ನನಗೆ ಅರ್ಥ ಅನ್ಬೇಕು ಒಂಜಿ ನಿಮಿಷ ಅನ್ಪೆ ಎಂಕುಲು ಈತ್ ಪಾತೆರ್ನಲ್ಲ ಎಂಕುಲ ಗ್ರಾಮ ನಡ ಆಗುತ್ತದೆ ಎಂಕುಲು ಪಾತ್ರ ರೈಟ್ ಇನಿ ಮಾತ್ರ ಪಾತೆರ್ನ ಎಪ್ಪ ನೆನಪು ಇಪ್ಪಡು ಬನ್ನಿ ಎಂಕಲ್ ನಡತ್ತಾಕಲು ಈತ ಲಾಟ ಬುನ್ನಲ ಎಂಕುಲು ನಡತ್ತಾಕಲು ಗೊತ್ತಾನೆ
ಪಾಡ್ಯತನ ಮುರಣಿ ಆಂಡ ಎಂಕುಲ್ದಕ್ಕೆ ಏತು ಸಾವಿರ ಖರ್ಚು ಅಂತ ಗೊತ್ತನ ಸರ್ ಐದು ಸಾವಿರ ಮೂಜಿ ಸಾವಿರ ಪೂರ ಕೈರ್ದು ಬಾರ್ದು ಮಲ್ತದ
ಅಣ್ಣ ಇರೇ ಒಂಜಿ ನಿಮಿಷ
ಅನ್ನ ಮಾರ್ಗ ಎಂಕುಲು ಜೀವಮಾನೋಡು ಅಜ್ಜರ ಅಜ್ಜರದು ಎಂಕುಲು
ಅಣ್ಣ ಒಂಜಿ ನಿಮಿಷ
ಅದೇ ಏತು ದುಡ್ಡು ಬಾರ್ದು
ಸೈನಟ್ಲ ಮೂಲೆ ಒಂದೇ ಮಾರ್ಗ
ಅಣ್ಣ
ಮಲ್ತಿದ್ದ
ಒಂದೇ ಮಾರ್ಗ
ಒಂಜಿ ನಿಮಿಷ ಸೊಲ್ಯೂಷನ್ ಅವಡ ಲಡಾಯಿ ಮಲ್ತೊಂದು ಕುಲ್ವಾರ.
ಕೆಲಸ ಹೌದು.
ಹಾ ಐಕೆ ಬನ್ನಿ ಇತ್ತೆ ಈ ರೋಡ್ ಇತ್ತೆ ಎಂದು ಇತ್ತೆ ನಿಕ್ಲು ಮರ್ಯಾದ ಇತ್ತೆ ಗರಿಪುವರ್ನಾಂಡ ಈ ಗರ್ತನ ರೋಡ್ ಎಲ್ಲ ಮರ್ಯಾದ ಬೈರಾಪಂಡ ಐಕೆ ಅನ್ ಬನ್ನಿ ಐದು ಲಕ್ಷ ಕೊರ್ಪೇನ್ ಐನು ಕೊರ್ನೇನೆ ನಿಕ್ಲು ಬಾಕಿ ದಕ್ಕಲನೊಟ್ಟಿಗೆ ಸೇರೊಂದು ಪೆದಂ ಪಾತೇರಿ ಎಸ್ ನಾವು ನಮಕ್ಕೆಲ್ಲ ನಾಮ ನಾವು ಮನಿ ಬಂದ ಕುಲ್ವ ನಮ್ಮ
ಆಂದ ಆಯ್ತು ಪನ್ನೇನೆ ನಿಕ್ಲು ಹಿರೇ ಗೊತ್ತಿತ್ತು ಸರ್ ಹಿರೇ ಗೊತ್ತು ಜತ್ತ ಅಂದ ಅಂದ
ಒಂದು ಒಂದು ಒಂಜಿ ನಿಮಿಷ ಎರೆಗೆ ಬಂದು ಏನು ಲಡಾಯಿ ಮಲ್ತದು ಓಲ ತಿಕ್ಕುಜಿ ನೆನಪದಿಲ್ಲ ಪ್ರೀತಿ ವಿಶ್ವಾಸ ತಿಕ್ಕೊಂಡು ಲಡಾಯಿ ಮಲ್ತದ್ದು ತಿಕ್ಕುನೊಂದಾಂಡ ನಿಕ್ ಲಡಾಯಿ ಮಲ್ತದ್ದು ಎತ್ತನಡವು ನಮ್ಮ ಪ್ರೀತಿ ವಿಶ್ವಾಸ ಡಿಪ್ಪುನಕ್ಲು ಪ್ರೀತಿ ವಿಶ್ವಾಸದ ವ್ಯವಸ್ಥೆ ನಮ್ಮ ಈತ್ನೈಟೆಲ್ಲ ಬೇಲೆ
ಅಂದ ಅವು ಗ್ಯಾರಂಟಿ ಅಂದ ಅಂದ
ಅಪ್ಪ ಕೊಂಚ ಮೇದುಲ ಆಪುನ
ಮಲ್ತನಾಕ್ಲೆ ಓ ಅದು ಐದು ಲಕ್ಷದ ನಿಕ್ಲು ಎನಿ ಟೈಮ್ ಬರ್ಸ
ಅದಲ್ಲ ಐದು ಲಕ್ಷದ ಇಲ್ಲಂಜಿ ಮೇದುಲ ಯಾವ ಅಂಚ ದುಡ್ಡು ಬರ ಹಾ ಅದ ಅದೇ ಪಂಡೆರತ್ತ
ಅದ ಅವು M L A grant M L A grant M L A grant
ಅದೇ ಎಂಕಲ ಎಂಚಿಲ್ಲ ಅವು ಅವು ಬಿಟ್ಟು
ಇಲ್ಲಂಜಿ ಮೇದುಲ ಯಾವ
ಅವು
ಆಯ್ನ ಪೋಯಿನ ಹಿರೇ
ಏಪದುಲ ಹಾ ಮೇದುಲೈ
ಆಪುಂಡು ಅವು ಆಪುಂಡು ಬಿಡ್ಲೆ ಜನವರಿಡೆ ಮಂತ್ ಕೊರ್ಪೆ ಅವು ಈರ್ನ ಬರ್ಸ ಮುಗಿಬೆಟ್ಟಿಗೆ ಮಂತ್ ಕೊರ್ಪೆ ಅವು ಎಮ್ ಎಲ್ ಎ ಗ್ರಾಂಟೆಡ್ ಏನು ಐದು ಲಕ್ಷ ರೂಪಾಯಿ ಇದು ಕೊರ್ಪೆ ಅವು ಮಲ್ತ್ ಕೊರ್ಪೆ ಬೊಕ ಅಂಚ ಬಂಡದಣ್ಣ ನಿಖಲ್ ಒರಿ ಬನ್ನಾಗ ನಿಖಲ್ ಇತ್ತೆದಾಯ ಬತ್ತು ನನ್ನ ಕೇನ್ ನಂಚಿನ ಪ್ರಶ್ನೆ ಒರಿ ಎಮ್ ಎಲ್ ಎಡೆ ನಿಕ್ಲು ಕೇಂದ್ರ ಬೆಲ್ ನಿಕ್ಲು ಏರ್ಲ ಅದಪ್ಪು ಅವು ತ ನಿಕ್ಲ ಇನ್ನು ಒತ್ತೊಂಡಾರ ಎಂಕ್ ದಾಲ ತೊಂದರೆ ಜಯನಲ್ಪದ ದೇವರಿಗೆ ಪಾಡ್ದುಟ್ಪೆ ಊರ್ದಕ್ಲ ಇಂಚ ಇಂಚ ಅವ್ರು ಎಮ್ ಎಲ್ ಎ ಬಂದಾಗಲ ಕೇಂದ್ರ ಬಂದ ಇನ್ನು ದೇವರೇ ಪಾಡ್ದುಟ್ಪೆ
ಪೂರೈಕ್ಲ ದೇವರೆಗ
ಒಂಜಿ ರೆಸ್ಪೆಕ್ಟ್ ಕೊರೊಡು ಎಂಚಿನ.
ದೇವರ ನಿಮಿತ್ತ ನಮ್ಮ
ಎಂಕಲೆ ಈರಡ ಗಲಾಟೆ ಅನ್ಬಿಟ್ಟು ಮಲ್ತ ಅನುಮಾನ ಎಂಕಲ ಎಂಕಲೆಗೆ ಬತ್ತ ಮುಪ್ಪತ್ತೈದು ವರ್ಷ ಇನಿ
ಎಂಕಲ್ನ ಸಮಸ್ಯೆನೇ ವನ್ನೇನು ಎಂಕುಲೇ ಎಂಕುಲು ಪ್ರಾಬ್ಲಮ್ ಬಂದು ಮಾತಾಡಿ
ನಿಖಲ ನಿಖಲ ನಿಖಲ
ಮುಟ್ಟೆ ಏರ್ಲಲ್ಲ ಕೇಳಿ
ಅಲ್ಪ ಅದಿದೆ ಅಲ್ಪ
ನಿಖಲ
ಸರಿ ಏರ್ಲ
ಸರಳ ಬಾರ್ದ
ಸಮಸ್ಯೆಗೆ ನಿಮ್ಮ ನಿಖಲ ಸಮಸ್ಯೆಗೆ
ಸರಿ ಎಂಕಲ್ ಮಾತ ಒಂಜ
ಒಂಜಿ
ಇನ್ನು ನಮ್ಮ
ಕುಟುಂಬದ
ರೂಪಾಯಿ ಒಂಜಿ
ಒಟ್ಟಿಗೆ ಬಂದು ಗೊತ್ತುಂಡು
ಆಂಡ
ಒಂಜಿ ರೂಪಾಯಿ ದಂಜಿ
ನಿಖಲ ಸಮಸ್ಯೆ
ಮುಲ್ಪ ಕೆಲಸ ಉಂಡತ.
ಬಾರ್ದು ಜೇರು ಬಂಡ ಐಕ ಅರ್ಥ ಉಂಡ.
ನಿಖಲ ಅಣ್ಣ ನಿಖಲಗೀತೆ ಯಾನೆ
ಅತ್ತ ಅಂಚ ಬೊರ್ಚೇನಾ ಅತ್
ನೆತ್ತ ಬಗ್ಗೆ ಎಂಕಲ್ ಪಾತೆ ಒಂದು ಪೂರ ಆಯ್ತು
ಪೂರ ನಮ್ಮ ಊರ್ದಾಗಲು ಒಟ್ಟಿಗೆ ಅದು ಬೇಲೆ ಆಪುಂಡತ್ತ ಒಟ್ಟಿಗೆ ಆಪುಂಡು ಗೊತ್ತುಂಡು.
ಸರ್ ಬೊರ್ಚೇನ ಅಕ್ಲೆಗ್ ಆತರ ಪನ್ಪುನ ಬೊರ್ಚೇನ
ಈ
ಇರಗತ್ತೆ ಮೋನಣ್ಣ, ಓ ಮೋನಣ್ಣ,
ಆನ್ ಉಂಟವ
ಇದೇನದು ಉಂತಿ
ಇರಗತ್ತೆ ಇರಗತ್ತೆ.
ಬಕ ಒಂದ್ ಸೈಡ್ ಪಾತೆರ್ನ.
ಯಾನ್ ಒಂದ್ ಸೈಡ್ ಉಂತಾರ ಆ ಜನಿಗೆ ಏರಿಯಾ ಅಂತ ಉಂತಲೆ
ನಿನ್ನೆ ಸವನಾಲ್ನಲ್ಲಿ ಒಂದು ಘಟನೆ, ಅದು ನಿಮ್ಮ ಮೇಲೆ ಬಹಳ ದೊಡ್ಡ ಆರೋಪಗಳನ್ನು ನೀವು ಬರ್ತಿರೋದು, ನೀವು ನಾಯಿದ ಬಾಲೆಲು ಅನ್ನುವಂಥ ಪದವನ್ನು ಬಳಕೆ ಮಾಡಿದ್ದೀರಿ ಅಂತ ಒಂದು, ಮತ್ತು ನಾನು ಬರುವ ತನಕ ನೀವು ನಾನು ಬಂದದನ್ನು ನೀವು ಕೇಳಬಾರ್ದಿತ್ತು ಅನ್ನುವಂಥದ್ದನ್ನು ಈ ರಾಜ್ಯವಾಹಿನಿಯಲ್ಲಿ ಪ್ರಸಾರ ಆಗ್ತದೆ. ಆ ಕಾರಣಕ್ಕೆ ಒಂದು ಸ್ಪಷ್ಟನೆ.
ನೋಡಿ, ನನ್ನ ಮನೆಗೆ ಸವಣಾಲ್ನ ಗ್ರಾಮಸ್ಥರು ಬಂದಿದ್ದರು. ಬಂದು ಮೊನ್ನೆ ತೀವ್ರವಾಗಿರ್ತಕ್ಕಂಥ ಮಳೆಯಿಂದಾಗಿ ರಸ್ತೆ ಕುಸಿತ ಆಗಿದೆ, ನೀವೊಮ್ಮೆ ಬಂದು ನೋಡಬೇಕು, ಅದಕ್ಕೆ ಪರ್ಯಾಯ ಆಗಿರ್ತಕ್ಕಂಥ ರಸ್ತೆಯನ್ನು ನಾವು ಕಚ್ಚಾ ರಸ್ತೆಯನ್ನು ನಿರ್ಮಾಣ ಮಾಡ್ತೇವೆ. ಆ ಕಚ್ಚಾ ರಸ್ತೆ ನಿರ್ಮಾಣ ಆದರೆ ನಮಗೆ ಮುಂದಿನ ಮಳೆಗಾಲದ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಮಗೆ ವಾಹನ ಸಂಚಾರ ಮಾಡಲಿಕ್ಕೆ, ನಡೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಹೊಸ ಕಚ್ಚಾ ರಸ್ತೆ ಆಗಿರೋದ್ರಿಂದ. ಸೊ ಅದಕ್ಕೆ ನೀವೇನಾದರೂ ಅನುದಾನ ಕೊಟ್ಟರೆ ನಮಗೆ ಭಾಳ ಅನುಕೂಲ ಆಗ್ತದೆ, ನೀವು ದಯವಿಟ್ಟು ಬರಬೇಕನ್ನುವಂಥ ರಿಕ್ವೆಸ್ಟನ್ನು ಊರಿನವರು ಮಾಡಿದರು. ಆ ಕಾರಣಕ್ಕೋಸ್ಕರ ನಾನು ನಿನ್ನೆ ಅವರಿಗೆ ಆ ಅಲ್ಲಿಗೆ ಸ್ಥಳಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಮರ ಕಡಿಯಲಿಕ್ಕೆ ಫಾರೆಸ್ಟ್ ಇಲಾಖೆಯವರು, ಆಮೇಲೆ ಮೆಸ್ಕಾಂ ಇಲಾಖೆಯವರು ಲೈನ್ ಚೇಂಜ್ ಮಾಡಲಿಕ್ಕೆ ಎಲ್ಲ ಬಂದಿದ್ದರು. ಸೊ ಆ ಸಂದರ್ಭದಲ್ಲಿ ಎಲ್ಲ ಅವರು ಊರಿನವರು ತೋರಿಸ್ತಾ ಇದ್ದರು. ಮತ್ತು ಅವರಿಗೆ ನಾನು ಸೊಲ್ಯೂಷನ್ ಸಹ ಕೊಟ್ಟಿದ್ದೆ. ಆಯಿತು, ನೀವು ರಸ್ತೆ ನಿರ್ಮಾಣ ಮಾಡಿ, ಪಂಚಾಯತ್ನ ವತಿಯಿಂದ ರಸ್ತೆ ನಿರ್ಮಾಣದ ಕಾರ್ಯ ಮಾಡ್ತೇವೆ ಅಂತೇಳಿ ಮಾಡಿ, ನೀವು ಆ ಕ ಎಷ್ಟು ಕಚ್ಚಾ ರಸ್ತೆ ಹೊಸ್ತು ಮಾಡ್ತೀರಾ ಅದಕ್ಕೆ ಐದು ಲಕ್ಷ ರೂಪಾಯಿ ನಾನು ಅನುದಾನ ವಿತ್ ಡ್ರೈನೇಜಿಗೆ ನಾನು ಎಮ್ ಎಲ್ ಎ ಗ್ರಾಂಟಿಂದ ಕೊಡ್ತೇನೆ. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದು ರೂಪಾಯಿ ಅನುದಾನ ಬಂದಿಲ್ಲ. ಸೊ ನಮ್ಮ ಸರ್ಕಾರ ಇದ್ದರೆ ನಾನು ಪೂರ್ತಿ ಬೇಕಾದರೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೆ. ಆದರೆ ಇವತ್ತು ನನ್ನ ಲಿಮಿಟೇಷನ್ ಪ್ರಕಾರ ಎಮ್ ಎಲ್ ಎ ಗ್ರಾಂಟಲ್ಲಿ ನಿಮಗೆ ಐದು ಲಕ್ಷ ರೂಪಾಯಿ ನಾನು ಕೊಡ್ತೇನೆ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಕಾಂಗ್ರೆಸ್ನ ಇಬ್ಬರು ಅಲ್ಲಿಯ ಪುಡಾರಿಗಳು ಬಂದು ಏಕಾಏಕಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅವರು ವಿನಾಕಾರಣ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಊರಿನವರು ಅವರಿಗೆ ಜೋರು ಮಾಡಿದ್ದಾರೆ. ಊರಿನವರು, ನೀವು ಅಭಿವೃದ್ಧಿಯನ್ನು ಸಹಿಸದೆ ನೀವು ಈ ರೀತಿ ಮಾತಾಡಬಾರ್ದು, ಇವತ್ತು ಶಾಸಕರು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಈ ರಸ್ತೆಗೆ ಬಂದಿರುವ ಕಾರಣಕ್ಕೋಸ್ಕರ ಇವತ್ತು ಐದು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದರು. ನಾನು ಮತ್ತೆ ಹೆಚ್ಚುವರಿ ಮತ್ತೊಬ್ಬರು ನನ್ನ ಹತ್ರ ವಿನಂತಿ ಮಾಡಿದರು, ಇನ್ನೊಂದು ಕಡೆಯಲ್ಲಿ ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ. ಆಯಿತು, ಅದಕ್ಕೆ ನಾನು ಎಮ್ ಎಲ್ ಎ ಗ್ರಾಂಟಲ್ಲಿ ಇನ್ನೂ ಅಡಿಷ್ನಲ್ ಐದು ಲಕ್ಷ ಇಟ್ಟು ಒಟ್ಟು ಹತ್ತು ಲಕ್ಷ ರೂಪಾಯಿದು ನಾನು ಆ ರಸ್ತೆಗೆ ಇಡ್ತೇನೆ ಅನ್ನುವಂಥ ಭರವಸೆಯನ್ನು ಕೊಟ್ಟು ನಾನು ಬಂದಿದ್ದೆ. ಸೊ ಆ ಸಂದರ್ಭದಲ್ಲಿ ಅವರು ಬೇಡದ ರೀತಿಯಲ್ಲಿ ವರ್ತನೆ ಮಾಡಿದ ಕಾರಣಕ್ಕೋಸ್ಕರ ಯಾವುದೋ ಪದಗಳು ಬಂದಿರ್ಬೋದು ಬಿಟ್ಟರೆ ನಾನು ಊರಿನವರು ಯಾರೂ ಅದನ್ನು ವಿರೋಧ ಮಾಡಲಿಲ್ಲ. ಮತ್ತು ಊರಿನವರೇ ಅವರಿಗೆ ಜೋರು ಮಾಡಿ ಅವರನ್ನು ಓಡಿಸಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥ.
ಓಕೆ, ನಿಮ್ಮನ್ನು ಪ್ರಶ್ನೆ ಮಾಡೋದಕ್ಕೆ ಮುಖ್ಯ ಕಾರಣ ಏನು ಸರ್? ಅವರೇನು ನೀವು ಲೇಟ್ ಬಂದ್ರಿಂದ ಹಾಗೆ ಅವರು ಪ್ರಶ್ನೆ ಮಾಡ್ತಾರೆ?
ಅಲ್ಲಲ್ಲ, ಅವರಿಗೆ ಬೇಕಾಗಿರೋದು ಅಭಿವೃದ್ಧಿ ಬೇಡ, ನಾನು ಬಂದರೆ ಎಮ್ ಎಲ್ ಎ ಬಂದರೆ ಅದಕ್ಕೊಂದು ಸೊಲ್ಯೂಷನ್ ಸಿಗ್ತದೆ. ಅವರಿಗೆ ಸೊಲ್ಯೂಷನ್ ಆಗುವಂಥ ವ್ಯವ ಅವಸ್ಥೆ ಅವಶ್ಯಕತೆ ಅವರಿಗಿಲ್ಲ. ಸೊಲ್ಯೂಷನ್ ಆಗದಿದ್ದರೆ ಅವರಿಗೆ ಅದನ್ನೇ ಇಟ್ಕೊಂಡು ರಾಜಕಾರಣ ಮಾಡ್ಬೋದು ಎನ್ನುವಂಥ ಭ್ರಮೆಯಲ್ಲಿದ್ದರು. ನಾನು ಹೋದ ತಕ್ಷಣ ಅಭಿವೃದ್ಧಿ ಆಯಿತು, ನಾನು ಹೋದ ತಕ್ಷಣ ಅವರಿಗೆ ಅನುದಾನವನ್ನು ಘೋಷಣೆ ಮಾಡಿದೆ. ಸೊ ಇದರಿಂದಾಗಿ ಅವರಿಗೆ ರಾಜಕಾರಣ ಅಲ್ಲಿಗೆ ಫುಲ್ ಸ್ಟಾಪ್ ಆಯಿತಲ್ಲ ಎನ್ನುವಂಥ ಭಾವನೆಯಲ್ಲಿ ಅವರು ಗಲಾಟೆಗೆ ಪ್ರಾರಂಭ ಮಾಡಿರೋದು.
ಓಕೆ, ಇಡೀ ಊರಿನವ್ರಿಗೆ, ಆ ಊರಿನವ್ರಿಗೆ ಈಗ ಸಮಸ್ಯೆಯಿಂದಾಗಿ ತುಂಬ ಜನ ಪ್ರಾಬ್ಲಮ್, ಅವ್ರಿಗೆ ಏನು ಹೇಳ್ತೀರಿ?
ಅಲ್ಲ, ಅವರು ಪಾಪ ಅವರು ನನಗೆ ಇವತ್ತು ಇವತ್ತು ನನ್ನ ಮನೆಗೆ ಬಂದಿದ್ದರು, ಇವತ್ತು ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ, ಸರ್ ಅವರು ಏನು ಕಾಂಗ್ರೆಸ್ನವರು ಮಾಡಿದ್ದಕ್ಕೆ ನೀವು ಬೇಜಾರು ಮಾಡಬಾರ್ದು, ನಮ್ಮ ರಸ್ತೆಗೆ ಅಭಿವೃದ್ಧಿಯ ದೃಷ್ಟಿಯಿಂದ ನೀವೇನು ಘೋಷಣೆ ಮಾಡಿದರೆ ಅದನ್ನು ಕೊಡಬೇಕು ಅನ್ನೋಂಥ ವಿನಂತಿಯನ್ನು ಮಾಡಿದ್ದಾರೆ. ಖಂಡಿತ ನಾನು ನಾನೇನು ಭರವಸೆ ಕೊಟ್ಟಿದ್ದೇನೆ, ಯಾವುದೇ ಎರಡು ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳುವಂಥವರಿಗೆ ನಾವು ಬೆಲೆ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. ಪ್ರಾಮಾಣಿಕವಾಗಿ ಹೇಳ್ತೇನೆ, ಅವಶ್ಯಕತೆ ಇಲ್ಲ. ನನಗೆ ನನ್ನ ಕ್ಷೇತ್ರದ ಮತದಾರರು, ನನ್ನ ಕ್ಷೇತ್ರದ ಮತದಾರರಿಗೆ ಮತ್ತು ಅಲ್ಲಿಯ ಪ್ರಾಮಾಣಿಕವಾಗಿ ಆಗಬೇಕಾದಂಥ ಅಭಿವೃದ್ಧಿ ಕೆಲಸವನ್ನು ನನ್ನ ಲಿಮಿಟೇಷನ್ ಪ್ರಕಾರ ಏನು ಎಮ್ ಎಲ್ ಎ ಗ್ರ್ಯಾಂಟ್ ಇದೆ ಅದರಲ್ಲಿ ನಾನು ಮಾಡಿಕೊಡ್ತೇನೆ ಅನ್ನೋಂಥ ಭರವಸೆ ಕೊಟ್ಟಿದ್ದೇನೆ. ಖಂಡಿತವಾಗಿ ಆ ಗ್ರಾಮದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಾನು ಮಾಡೇ ಮಾಡ್ತೇನೆ.
Thank you.